ಲಲಿತನಿಗೆ ಇಬ್ರು ಮಕ್ಕಳು, ಪವಿತ್ರ ಮತ್ತೆ ಪ್ರವೀಣ್ ಅಂತ. ಅವಳಿಗೆ ತನ್ನ ಮಗಳನ್ನ ಒಂದು ಒಳ್ಳೆ ಶ್ರೀಮಂತ ಕುಟುಂಬಕ್ಕೆ ಸೊಸೆ ಮಾಡಬೇಕು ಅಂತ ತುಂಬಾನೇ ಕನ್ಸು ಕಟ್ಟಿರ್ತಾಳೆ. ಎಲ್ಲ ತಂದೆ ತಾಯಿನೂ ಹೀಗೆ ತಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯ ರೂಪಿಸ್ಬೇಕು ಅಂತಾನೆ ಹೋರಾಡ್ತಾ ಇರ್ತಾರೆ. ಏನು, ನನಗ್ ಮದ್ವೆನಾ? ಅಮ್ಮ, ನನಗ್ ಈ ಮದ್ವೆ ಇಷ್ಟ ಇಲ್ಲ, ನಾನ್ ಇಷ್ಟ ಬೇಗ ಮದ್ವೆ ಆಗಲ್ಲ. ಯಾಕೆ ಮದ್ವೆ ಆಗಲ್ಲ? ನಿನ್ ತಂದೆ ಎಷ್ಟ್ ಕಷ್ಟಪಟ್ಟು ಈ ಸಂಬಂಧ ಹುಡ್ಕೊಂಡ್ ಬಂದಿದ್ದಾರೆ ಗೊತ್ತಾ ನಿನ್ಗೆ? ಮಗಳ ಜೀವನ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ಅವ್ರು ಇಷ್ಟೆಲ್ಲ ಕಷ್ಟಪಟ್ಟು ಅವ್ರು ಕೇಳಿರೋದನ್ನೆಲ್ಲ ಕೊಡೋದಕ್ಕೂ ಒಪ್ಕೊಂಡು ಈ ಮದ್ವೆ ಮಾಡ್ತಿದ್ರೆ, ಆದ್ರೆ ನೀನು ಇದೆಲ್ಲ ಏನು ಅರ್ಥ ಮಾಡ್ಕೊಳ್ದೇನೆ ಅಪಶಕುನ ನುಡಿತಾ ಇದ್ಯಾ ಮದ್ವೆ ಬೇಡ ಅಂತ. ಅಯ್ಯೋ ಅಮ್ಮ, ಅಪಶಕುನ ಅಂತ ಏನೂ ಇಲ್ಲ ನೋಡು. ನಾನ್ ರಾಹುಲ್ ಅನ್ನೋ ಹುಡುಗನ ಪ್ರೀತಿ ಮಾಡ್ತಿದ್ದೀನಿ. ಮದ್ವೆ ಅಂತ ಆದ್ರೆ ನಾನು ಅವನ್ನೇ ಮದ್ವೆ ಆಗೋದು. ನನ್ ಜೀವನನ ನೀವು ಹೇಗ್ ಬೇಕೋ ಹಾಗೆ ಡಿಸೈಡ್ ಮಾಡ್ತಿದ್ದೀರಾ. ಸಾಕ್ ಬಾಯ್ ಮುಚ್ಚೆ. ಯಾರೇ ಅದು? ಅದೇ ತಂದೆ ತಾಯಿ ಯಾರು ಇಲ್ದೇನೆ ಇರೋದಕ್ಕೆ ಒಂದ್ ಸೂರು ಇಲ್ದೇನೆ ಅನಾಥಾಶ್ರಮದಲ್ಲಿ ಇದ್ದಾನಲ್ಲ ಅವನ್ ಬಗ್ಗೆ ನೀನ್ ಹೇಳ್ತಾ ಇರೋದು? ಅಲ್ಲ ಕಣೆ, ನಿನ್ ತಂದೆ ನಿನ್ಗೋಸ್ಕರ ಅಷ್ಟು ಶ್ರೀಮಂತಿಕೆ ಇರೋ ಸಂಬಂಧ ಹುಡುಕಿದ್ದಾರೆ. ನೀನ್ ಯಾರೋ ಏನು ಇಲ್ದೇ ಇರೋನ್ನ ಬಿಕಾರಿನ ಇಷ್ಟಪಡ್ತಿದೀನಿ ಅಂತಿದ್ಯಲ್ಲೇ. ಏನಮ್ಮ ನೀನ್ ಹೇಳ್ತಾ ಇರೋದು? ಆಸ್ತಿ ಅಂತಸ್ತು ಇದ್ರೆ ಮಾತ್ರನ ಪ್ರೀತಿ? ಅದೆಲ್ಲ ಇಲ್ಲ ಅಂದ್ರೆ ಇಲ್ದೇ ಇರೋ ಪ್ರೀತಿ ಮಾಡೋದೇ ತಪ್ಪಾ? ನೋಡಮ್ಮ, ನೀನ್ ಏನೇ ಹೇಳಿದ್ರು ಪರವಾಗಿಲ್ಲ, ನಾನ್ ಮಾತ್ರ ಈ ಮದ್ವೆ ಆಗಲ್ಲ.
ಬಾಯಿ ಮುಚ್ಕೊಂಡು ನಾವು ಎಷ್ಟು ಹೇಳ್ತೀವೋ ಅಷ್ಟೇ ಕೇಳಬೇಕು. ಇಷ್ಟು ವರ್ಷ ಬೆಳೆಸಿರೋ ನಮಗೆ ನಿಮ್ಗೆ ಯಾರನ್ನ ಮದುವೆ ಮಾಡಿದ್ರೆ ಜೀವನದಲ್ಲಿ ಸುಖವಾಗಿರ್ತೀರಾ ಅನ್ನೋದು ನಮಗೆ ಗೊತ್ತಿರಲ್ವಾ? ನೋಡು, ಸುಮ್ಮನೆ ಬಾಯಿ ಮುಚ್ಕೊಂಡು ಈ ಮದುವೆ ಆಗ್ಬೇಕು. ಇಲ್ಲ ಅಂದ್ರೆ ಆಮೇಲೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಲಲಿತಾ, ನಿನ್ ಮಗಳಿಗೆ ತಿಳಿಸಿ ಬುದ್ಧಿ ಹೇಳು. ಮಗಳು ಅಂತ ಫ್ರೀ ಬಿಟ್ಟಿದ್ದೀನಿ ಅಂದ್ರೆ ಅವಳು ಹೇಳಿದ್ದನ್ನ ಮಾಡಿದ್ದನ್ನೆಲ್ಲ ಒಪ್ಕೋತೀನಿ ಅಂತ ಅಲ್ಲ, ತಿಳ್ಕೊ. ಹೇಳು ಮೊದ್ಲು ಅವಳಿಗೆ.
ಪವಿತ್ರ ರಾಹುಲ್ ಅನ್ನೋ ಹುಡುಗನ್ನ ಪ್ರೀತಿ ಮಾಡ್ತಾ ನಾಲ್ಕೈದು ವರ್ಷನೇ ಆಗಿರತ್ತೆ. ಆದ್ರೆ ಇವಾಗ ಸಡನ್ ಆಗಿ ಮನೇಲಿ ಮದ್ವೆ ತಯಾರಿ ಮಾಡ್ತಾರೆ. ಹಾಗಾಗಿ ತಾನ್ ಪ್ರೀತಿ ಮಾಡ್ತಾ ಇರೋ ವಿಷಯನ ಮನೇಲಿ ತಂದೆ ತಾಯಿ ಹತ್ರ ಹೇಳ್ತಾಳೆ. ಆದ್ರೆ ತಂದೆ ತಾಯಿ ಅವಳ ಮಾತನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಅದೇನೋ ಗೊತ್ತಿಲ್ಲ, ಹುಟ್ಟಾಗಿಂದಾನು ತಂದೆ ತಾಯಿ ನಾವ್ ಏನು ಕೇಳದೆ ಇದ್ರೂ ಎಲ್ಲಾನು ಅರ್ಥ ಮಾಡ್ಕೊಂಡು ಕೊಡ್ಸೋರು. ಮದುವೆ ಅನ್ನೋ ವಿಷಯ ಬಂದಾಗ ನಾವು ಪ್ರೀತಿ ಮಾಡ್ತಾ ಇರೋ ಹುಡುಗನ ಬಗ್ಗೆ ಹೇಳಿದ್ರು ಅದನ್ನ ತಲೆಗೆ ಹಾಕೊಳ್ಳಲ್ಲ. ಯಾವಾಗ್ಲೂ ಅವ್ರ ಚಾಯ್ಸೇ ಬೆಸ್ಟ್ ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಅದೇನೋ ಗೊತ್ತಿಲ್ಲ, ಕೆಲವರು ಪ್ರಪಂಚದಲ್ಲಿ ಹಾಗೆ ಇದ್ದಾರೆ ಇನ್ನ.
ಏನ್ ಹೇಳ್ತಾ ಇದೀಯ ಪವಿತ್ರ ನೀನು? ನೋಡು, ಹೇಗಾದ್ರೂ ಮಾಡಿ ಈ ಮದ್ವೆ ನಿಲ್ಸು. ನನಗೆ ನೀನಿಲ್ದೇನೆ ಇರೋದಕ್ಕಾಗಲ್ಲ ಅನ್ನೋದು ನಿನಗೂ ಗೊತ್ತು. ಅಪ್ಪ ಅಮ್ಮ ಎಲ್ಲ ನೀನೇ ನನಗೆ. ನನಗೆ ಅಂತ ಸ್ವಂತದವ್ರು ಯಾರಿದ್ದಾರೆ ಹೇಳು? ಪ್ಲೀಸ್ ಕಣೆ, ನನ್ ಬಿಟ್ಟು ಹೋಗ್ಬೇಡ.
ಲೋ, ಯಾಕೋ ಹೀಗೆಲ್ಲ ಹೇಳ್ತಿದ್ಯಾ? ನನ್ಗೇನ್ ಗೊತ್ತಿಲ್ವೇನೋ ನಿನ್ ಬಗ್ಗೆ? ನೀನಿಲ್ದೇನೆ ನಾನು ಇರ್ತೀನಿ ಅಂತ ನೀನ್ ಹೇಗೋ ಅನ್ಕೊಳ್ತಿದ್ಯಾ? ನನ್ಗೂ ನಿನ್ನ ಬಿಟ್ಟು ಬೇರೆ ಯಾರನ್ನೋ ಮದ್ವೆ ಆಗೋದಕ್ಕಾಗಲ್ವೋ?
ಹಾಗಿದ್ರೆ ಬಾ, ಇವಾಗಲೇ ಹೋಗಿ ಮದುವೆ ಆಗೋಣ. ನಮ್ಮನ್ನ ಯಾರೂ ಬೇರೆ ಮಾಡೋದಕ್ಕಾಗಲ್ಲ.
ಏನು ಹೇಳ್ತಿದ್ಯಾ ರಾಹುಲ್? ನಾನು ನಿನ್ ಜೊತೆ ಓಡ್ ಬರೋದಾಗಿದ್ರೆ ಮನೆಯಲ್ಲಿ ನಮ್ಮ ಬಗ್ಗೆ ಮಾತೇ ಆಡ್ತಿರ್ಲಿಲ್ಲ ನೋಡು. ಅಪ್ಪ ಅಮ್ಮ ಯಾರೂ ಇಲ್ದೇನೆ ಅನಾಥವಾಗಿರೋ ನಿನ್ಗೆ ಒಂದು ಫ್ಯಾಮಿಲಿ ಸಿಗ್ಬೇಕು ಅನ್ನೋದೇ ನನ್ನ ಆಸೆ ಕಣೋ. ಅದ್ ಬಿಟ್ಟು ನಾವು ಹೀಗೆ ಓಡೋಗಿ ಮದ್ವೆ ಆದ್ರೆ ನಿನಗ್ ನಾನು ಸಿಗ್ತೀನಿ, ನನಗ್ ನೀನ್ ಸಿಗ್ತೀಯ. ಆದ್ರೆ ನಮ್ಮಿಬ್ರಿಗೆ ಅಂತ ಯಾರೂ ಇರಲ್ಲ, ಮತ್ತೆ ನಾವಿಬ್ರು ಅನಾಥರಾಗ್ಬಿಡ್ತೀವಿ ಕಣೋ. ಅದಕ್ಕೆ ಕಷ್ಟ ಆದ್ರೂ ಪರವಾಗಿಲ್ಲ, ಮನೇಲಿ ಒಪ್ಸಿನೇ ಮದ್ವೆ ಆಗ್ಬೇಕು.
ನೀನು ಹೇಳೋದೇನೋ ಸರಿ, ಆದರೆ ನಮ್ಮ ಪ್ರೀತಿನ ನಿಮ್ಮ ಮನೆಯಲ್ಲಿ ಒಪ್ಪಿಲ್ಲ ಅಂದರೆ ಏನು ಮಾಡೋದು? ನೋಡು, ನನ್ನ ಬಿಟ್ಟು ಮಾತ್ರ ಹೋಗಬೇಡ. ನನಗೆ ಅಂತ ಇರೋದೇ ನೀನೊಬ್ಳು. ನಿನ್ನ ಕಳ್ಕೊಳ್ಳೋದಕ್ಕೂ ನನಗಾಗಲ್ಲ ಕಣೆ, ಪ್ಲೀಸ್ ಕಣೆ.
ರಾಹುಲ್, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನೋಡು, ಇವಾಗೇನು ಮದ್ವೆನೇ ಆಗಿಲ್ಲ ತಾನೇ, ಇನ್ನ ಮದ್ವೆಗೆ ತುಂಬಾ ದಿನಗಳೇ ಇದೆ. ನೀನ್ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತಿದ್ಯಾ? ಹೇಗಾದ್ರೂ ಮಾಡಿ ಅಪ್ಪ ಅಮ್ಮನ ಒಪ್ಸಿ ಈ ಮದ್ವೆನ ಕ್ಯಾನ್ಸಲ್ ಮಾಡಿಸ್ತೀನಿ ನೋಡು. ನಿನ್ ಬಿಟ್ಟು ನಾನು ಎಲ್ಗೂ ಹೋಗಲ್ಲ, ನೀನೇನು ಟೆನ್ಷನ್ ಆಗ್ಬೇಡ. ರಾಹುಲ್ಗೆ ತಂದೆ ತಾಯಿ ಬಂಧು ಬಳಗ ಅಂತ ಯಾರೂ ಇರೋದಿಲ್ಲ. ಅವನು ಅನಾಥಾಶ್ರಮದಲ್ಲೇ ಬೆಳೆದಿರೋನು. ಪವಿತ್ರನೇ ಅವನಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲನೂ ಆಗಿರ್ತಾಳೆ. ಅವನಿಗೆ ಅಂತ ಸ್ವಂತದವಳು ಅವಳೊಬ್ಳೇ ಆಗಿರ್ತಾಳೆ. ಯಾರಿಗೂ ಹೇಳ್ದೆ ಕೇಳ್ದೆ ಮದುವೆ ಆಗೋದಕ್ಕೆ ಪವಿತ್ರನಿಗೆ ಇಷ್ಟ ಇರಲ್ಲ. ಯಾಕೆ ಅಂದರೆ ಹೇಗಾದ್ರೂ ಮಾಡಿ ಮನೆಯವ್ರನ್ನೆಲ್ಲ ಒಪ್ಪಿಸ್ಬೇಕು, ಆಮೇಲೆ ಅನಾಥವಾಗಿರೋ ರಾಹುಲ್ಗೆ ಒಂದು ಫ್ಯಾಮಿಲಿ ಅಂತ ಕೊಡಬೇಕು ಅನ್ನೋದು ಅವಳ ಆಸೆ ಆಗಿರತ್ತೆ. ಹಾಗಾಗಿನೇ ಮತ್ತೆ ಮತ್ತೆ ತಾಯಿನ ಒಪ್ಸೋ ಪ್ರಯತ್ನ ಮಾಡ್ತಾಳೆ. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನನಗೆ ಮದುವೆ ಇಷ್ಟ ಇಲ್ಲ. ನಿಮ್ಗೆ ಯಾಕೆ ನಾನು ಹೇಳೋದು ಅರ್ಥ ಆಗ್ತಿಲ್ಲ? ನನಗಿಷ್ಟ ಇಲ್ದಿರೋ ಮದುವೆ ಮಾಡಿದ್ರೆ ಆಮೇಲೆ ನಾನಾದ್ರೂ ಹೇಗಮ್ಮ ಖುಷಿಯಾಗಿರ್ತೀನಿ ಹೇಳು? ಎಲ್ಲ ಖುಷಿಯಾಗಿರ್ತೀಯ ಕಣೆ, ಇವಾಗ ನಾನಿಲ್ವೇನೆ? ಮೊದ್ಲಿಗೆ ನಿನ್ನ ಅಪ್ಪನ ಕಂಡ್ರೇನೆ ಇಷ್ಟ ಇರಲಿಲ್ಲ ನನಗೆ. ಆದ್ರೂ ಮನೆಯವರೆಲ್ಲ ಸೇರಿ ಒತ್ತಾಯ ಮಾಡಿ ಮದುವೆ ಮಾಡಿದ್ರು. ಆದ್ರೆ ಇವಾಗ ಎರಡು ಮಕ್ಳಿಗೆ ತಾಯಿ ಆಗಿಲ್ವಾ? ಸಂಸಾರದಲ್ಲಿ ಖುಷಿಯಾಗಿಲ್ವಾ ನಾನು? ಹಾಗೆ ನೀನು ಎಲ್ಲ ಮರ್ತು ಗಂಡನ ಜೊತೆ ಖುಷಿಯಾಗಿರ್ತೀಯ. ಅಯ್ಯೋ ಅಮ್ಮ, ನಿನ್ ಕಾಲ ಬೇರೆ ನಮ್ಮ ಕಾಲ ಬೇರೆ. ಪ್ಲೀಸ್ ಅಮ್ಮ, ಅರ್ಥ ಮಾಡ್ಕೊ. ಈ ಮದ್ವೆನ ಕ್ಯಾನ್ಸಲ್ ಮಾಡ್ಸಮ್ಮ. ನನ್ನ ರಾಹುಲ್ ಜೊತೆ ಮದ್ವೆ ಮಾಡು. ನನ್ಗೆ ಅವನೇ ಬೇಕಮ್ಮ, ಅವನ್ ಬಿಟ್ಟು ಬೇರೆ ಯಾರು ಬೇಡ. ಅರ್ಥ ಮಾಡ್ಕೋ. ನೋಡು ಪವಿತ್ರ, ನಿನ್ ತಂದೆ ಕಷ್ಟಪಟ್ಟು ಈ ಮದ್ವೆ ತಯಾರಿ ಮಾಡಿದ್ದಾರೆ ಅಂತ ನಾನು ಅವತ್ತೇ ಹೇಳಿದ್ದೀನಿ ನಿನಗೆ. ಮಗಳನ್ನ ಒಂದ್ ಒಳ್ಳೆ ಮನೆಗೆ ಸೇರಿಸ್ತಿದ್ದೀನಿ ಅಂತ ನಿನ್ ತಂದೆ ತುಂಬಾ ಖುಷಿಯಾಗಿದ್ದಾರೆ. ಆ ಖುಷಿನೆಲ್ಲ ನೀನ್ ಹಾಳು ಮಾಡ್ಬೇಡ. ಮೊದ್ಲು ಆ ಹುಡ್ಗನ ಮರ್ತು ಮುಂದೆ ಬರೋ ಗಂಡನ್ ಜೊತೆ ಹೊಂದ್ಕೊಂಡು ಹೋಗೋದನ್ನ ಕಲಿ. ಸುಮ್ಮನೆ ಪ್ರೀತಿ ಪ್ರೇಮ ಅಂತ ನಿನ್ ಜೀವನ ಹಾಳು ಮಾಡ್ಕೊಳ್ಬೇಡ ನೀನು. ಅಮ್ಮ ಅಮ್ಮ ಅಮ್ಮ, ಛೇ, ನನ್ನ ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ನೀನು?
ಪವಿತ್ರ ತನ್ನ ಪ್ರೀತಿ ಬಗ್ಗೆ ಅರ್ಥ ಮಾಡಿಸ್ಬೇಕು ಅಂತ ಅದು ಎಷ್ಟೇ ಪ್ರಯತ್ನ ಪಟ್ರೂ ಮನೇಲಿ ಯಾರೂ ಅವಳ ಪ್ರೀತಿನ ಅರ್ಥನೇ ಮಾಡ್ಕೊಳ್ಳಲ್ಲ. ಹಾಗೂ ಹೀಗೂ ಅನ್ನೋ ಅಷ್ಟರಲ್ಲಿ ಮದುವೆ ದಿನಾನೇ ಹತ್ರ ಬರುತ್ತೆ.
ನಾನು ನಿನಗೆ ಅವತ್ತೇ ಹೇಳ್ದೆ ನಿಮ್ಮ ಮನೆಯಲ್ಲಿ ಒಪ್ಪಲ್ಲ ಅಂತ. ಆದರೆ ನೀನೇ ಇಲ್ಲ ಒಪ್ಪಿಸ್ತೀನಿ ಮನೆಯಲ್ಲಿ ಅಂತ ಹೇಳ್ದೆ. ಆದರೆ ಇವಾಗ ನೋಡು, ಮದುವೆಗೆ ರೆಡಿ ಆಗಿದ್ಯಾ. ಇವತ್ತು ಒಂದಿನ ಕಳೆದ್ರೆ ನಾಳೆ ಬೆಳಗ್ಗೆ ಮಂಟಪದಲ್ಲಿ ಮದುವೆ ಆಗಿರ್ತೀಯ. ನನಗೆ ನೀನೇ ಪ್ರಪಂಚ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಬಿಟ್ಟು ಹೋಗೋಕೆ ರೆಡಿ ಆಗಿದ್ಯಾ ಅಲ್ವಾ?
ನಾನು ನನ್ನ ಪ್ರಯತ್ನ ಮಾಡಿದೆ ಕಣೋ, ಆದರೆ ಮನೇಲಿ ಯಾರೂ ಒಪ್ಪಿಲ್ಲ. ನಾನಾದರೂ ಏನು ಮಾಡಲಿ ಹೇಳು? ನಿನಗೆ ಮೋಸ ಮಾಡಬೇಕು ಅನ್ಕೊಂಡಿದ್ರೆ ಯಾವತ್ತೂ ನಿನ್ ಬಿಟ್ಟು ಹೋಗಿರ್ತಿದ್ದೆ ಕಣೋ. ಆದರೆ ಯಾವತ್ತಾದರೂ ನಾನು ಹಾಗೆ ಮಾಡಿದಿನ? ಇಲ್ಲ ತಾನೆ. ಇನ್ನು ಇವತ್ತು ಹಾಗೆ ಮಾಡ್ತೀನ ಹೇಳು?
ಹಾಗಂತ ಇವಾಗಾದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳು? ಮದುವೆ ಮಂಟಪದವರೆಗೂ ಬಂದಿದ್ಯಾ, ಅವನ ಹತ್ರ ತಾಳಿ ಕಟ್ಸ್ಕೊಂಡು ಅವನಿಗೆ ಹೆಂಡತಿ ಆಗೋದು ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ.
ನಿಜ. ಸರಿ ಬಾ ರಾಹುಲ್, ನಾವಿಬ್ರು ಓಡೋಗಿ ಮದುವೆ ಆಗೋಣ. ಇವ್ರಿಗೆ ನಾವು ಎಷ್ಟೇ ಹೇಳಿದ್ರು ಅರ್ಥ ಆಗಲ್ಲ. ಇವಾಗಲೇ ನನ್ನ ಎಲ್ಲಾದ್ರೂ ಕರ್ಕೊಂಡು ಹೋಗು. ಇನ್ನು ಸ್ವಲ್ಪ ಹೊತ್ತಿಲ್ಲಿದ್ರೆ ಬೆಳಗ್ಗೆ ಅವನ ಹತ್ರನೇ ತಾಳಿ ಕಟ್ಸ್ಕೋಬೇಕಾಗತ್ತೆ. ನನ್ಗದಿಷ್ಟ ಇಲ್ಲ, ಮೊದಲು ಕರ್ಕೊಂಡು ಹೋಗು.
ಏನು ಹೇಳ್ತಿದ್ಯಾ ಪವಿತ್ರ ನೀನು?
ಹಾ ರಾಹುಲ್, ನಾನು ನಿಜಾನೇ ಹೇಳ್ತಿದ್ದೀನಿ. ಇಷ್ಟು ದಿನ ಹೇಗೋ ಒಪ್ಪಿಸ್ತೀನಿ ಅನ್ನೋ ಭರವಸೆನಲ್ಲಿ ಕಾಯ್ತಾ ಇದ್ದೆ. ಆದ್ರೆ ಇನ್ಮೇಲೆ ಹಾಗಲ್ಲ. ಇವತ್ತು ಒಂದಿನ ಕಳೆದ್ರೆ ನಾಳೆ ನಾನು ಅವನ ಹೆಂಡತಿ ಆಗ್ಬಿಡ್ತೀನಿ. ನನ್ಗದಿಷ್ಟ ಇಲ್ಲ. ನಿನ್ನ ಮತ್ತೆ ನಾನು ಅನಾಥ ಮಾಡೋಕೆ ಇಷ್ಟ ಇಲ್ಲ. ಅದಕ್ಕೆ ನಾನು ಕರ್ಕೊಂಡು ಹೋಗ್ಬಿಡು. ನಾವಿಬ್ರು ಮದುವೆ ಆಗೋಣ. ನನಗೆ ನೀನು, ನಿನಗೆ ನಾನು, ಅಷ್ಟೇ ಸಾಕು. ಇವ್ರಿಗೆ ಎಷ್ಟೇ ಹೇಳಿದ್ರು ನಮ್ಮ ಪ್ರೀತಿ ಅರ್ಥ ಆಗಲ್ಲ. ಪ್ಲೀಸ್ ಕಣೋ, ಕರ್ಕೊಂಡೋಗು. ಅದು ಅದು ಅದೇನು ಅಂದರೆ ಅದು ಪವಿತ್ರ ಮತ್ತೆ ರಾಹುಲ್ ಮಾತಾಡ್ತಾ ಇರೋದನ್ನ ಅರ್ಜುನ್ ಎಲ್ಲನೂ ಕೇಳಿಸ್ಕೊಂಡಿರ್ತಾನೆ. ಪವಿತ್ರ ಕೂಡ ಇರೋ ಎಲ್ಲ ವಿಷಯನೂ ಅವನ ಹತ್ರ ಹೇಳ್ತಾಳೆ. ಅದು ಅದು ಅಳಿಯಂದ್ರೆ ಅವಳೇನೋ ಬುದ್ಧಿ ಇಲ್ಲದೆ ಹಾಗೆಲ್ಲ ಮಾತಾಡ್ತಿದ್ದಾಳೆ. ಪ್ರೀತಿ ಪ್ರೇಮ ಅಂತ ಎಲ್ಲ. ಅವಳು ಚಿಕ್ಕ ಹುಡುಗಿ, ಅವಳಿಗೇನು ಗೊತ್ತಾಗಲ್ಲ. ನೀವು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡಿ.
ಏನ್ ಮಾತಾಡ್ತಿದ್ದೀರಾ ನೀವು? ಮಗಳು ಪ್ರೀತಿ ಮಾಡ್ತಿರೋ ವಿಷಯ ನಿಮಗ್ ಗೊತ್ತಿದ್ರು ಕೂಡ ಆದ್ರೂ ಒತ್ತಾಯ ಮಾಡಿ ಅವಳಿಗೆ ಮದ್ವೆ ಮಾಡೋ ತಯಾರಿ ಮಾಡ್ತಿದ್ದೀರಾ. ಅವಳಿಗೆ ಓಡ್ ಹೋಗಿ ಅವಳು ಪ್ರೀತಿ ಮಾಡ್ತಿರೋ ಹುಡ್ಗನ್ ಜೊತೆ ಮದ್ವೆ ಆಗೋದಕ್ಕೆ ಎಷ್ಟು ಸಮಯ ಬೇಕು ಹೇಳಿ? ಆದ್ರೆ ನಿಮ್ಮನ್ನೆಲ್ಲ ಒಪ್ಸಿ ಮದ್ವೆ ಆಗ್ಬೇಕು ಅಂತ ಎಷ್ಟು ಪ್ರಯತ್ನ ಮಾಡಿದಾಳೆ. ಆದ್ರೆ ನೀವು ಒಪ್ಪದೇ ಇರೋದಕ್ಕೆ ತಾನೇ ಇವತ್ ಮಂಟಪದಿಂದ ಓಡೋಗೋ ನಿರ್ಧಾರ ಮಾಡಿರೋದು. ಅಲ್ಲ ಆಂಟಿ, ಅಷ್ಟೆಲ್ಲ ವರದಕ್ಷಿಣೆ ಕೊಟ್ಟು ನಿಮ್ಮ ಮಗಳನ್ನ ನನಗೆ ಮದ್ವೆ ಮಾಡ್ತಾ ಇದ್ದೀರಲ್ಲ, ಅಕಸ್ಮಾತ್ ಮುಂದೆ ಒಂದಿನ ನಾನು ಎಲ್ಲಾನು ಕಳ್ಕೊಂಡು ಬೀದಿಗೆ ಬೀಳ್ಬೋದಲ್ವಾ? ಅವಾಗ ನಿಮ್ಮ ಮಗಳ ಪರಿಸ್ಥಿತಿ ಏನಾಗ್ಬೋದು? ಇವಾಗಿದ್ದವರು ಹೀಗೆ ಇರ್ತಾರಾ? ಶ್ರೀಮಂತರು ಯಾವಾಗಲೂ ಶ್ರೀಮಂತರಾಗೇ ಇರ್ತಾರಾ?
ಮುಂದೆ ಒಂದಿನ ರಾಹುಲ್ ಕೋಟ್ಯಾಧೀಶ್ವರನೇ ಆಗ್ಬೋದು, ಆದರೆ ನಾನು ಎಲ್ಲಾನು ಕಳ್ಕೊಂಡು ಬೀದಿಗೆ ಬೀಳ್ಬೋದು. ಅವಾಗ ನಿಮ್ಮ ಮಗಳು ಸುಖವಾಗಿರ್ತಾಳಾ? ಅದನ್ನ ನೋಡಿ ನಿಮಗೂ ಹೊಟ್ಟೆ ಉರಿಯತ್ತೆ ತಾನೆ? ಅವಾಗ ಮತ್ತೆ ಕರ್ಕೊಂಡೋಗಿ ರಾಹುಲ್ ಜೊತೆ ಮದುವೆ ಮಾಡ್ತೀರಾ? ಆಸ್ತಿ, ಮನೆ, ಅಂತಸ್ತು, ಕೆಲಸ ಎಲ್ಲನೂ ನನ್ನ ಹತ್ರ ಇದೆ. ನನ್ನ ಹತ್ರ ಎಲ್ಲಾನು ಇದ್ದಂತೆನೆ ನೀವು ಇಷ್ಟೆಲ್ಲ ವರದಕ್ಷಿಣೆ ಕೊಟ್ಟು ನಿಮ್ಮ ಮಗಳನ್ನ ನನಗೆ ಕೊಟ್ಟರೆ ಮುಂದೆ ಅವಳು ಖುಷಿಯಾಗಿರ್ತಾಳ ಹೇಳಿ? ಅದೇ ವರದಕ್ಷಿಣೆ ದುಡ್ಡನ್ನೇ ರಾಹುಲ್ಗೆ ಕೊಟ್ಟು ಅವನನ್ನ ಒಂದು ಒಳ್ಳೆ ಪೊಸಿಷನಿಗೆ ತಂದು ನಿಮ್ಮ ಮಗಳನ್ನ ಮದುವೆ ಮಾಡಿಕೊಟ್ರೆ ನಿಮ್ಮ ಮಗಳು ಖುಷಿಯಾಗಿರ್ತಾಳೆ, ನೀವು ಖುಷಿಯಾಗಿರ್ತೀರ ತಾನೇ? ಅವರಿಬ್ರು ಪ್ರೀತಿನೂ ಒಂದಾಗತ್ತೆ. ನೋಡಿ, ನಮ್ಮ ಹತ್ರ ಕೋಟಿಗಟ್ಟಲೆ ಆಸ್ತಿ ಇರ್ಬೋದು, ಆದರೆ ನಾವು ಪ್ರೀತಿ ಮಾಡೋ ವ್ಯಕ್ತಿ ನಮ್ಮ ಜೊತೆ ಇಲ್ಲ ಅಂದರೆ ಆ ಜೀವನದಲ್ಲಿ ಏನೇ ಇದ್ರೂ ಎಲ್ಲ ಶೂನ್ಯ ಅಂತಾನೆ ಅನ್ಸೋದು. ನೋಡಿ ಅಂಕಲ್, ಆಸ್ತಿ, ಮನೆ, ಅಂತಸ್ತು ಎಲ್ಲಾನು ಇರಬೇಕು ಅಂತ ನೀವಿಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದೀರಾ ಹೇಳಿ? ನಿಮ್ಮ ಮಗಳು ಯಾವಾಗಲೂ ಸಂತೋಷವಾಗಿರ್ಬೇಕು ಅಂತ ತಾನೇ? ಆದರೆ ಅವಳು ಖುಷಿಯಾಗಿರ್ಬೇಕು ಅಂದರೆ ಅವಳು ಪ್ರೀತಿ ಮಾಡೋ ಹುಡುಗನ ಜೊತೆನೇ ಇರಬೇಕು. ಇದನ್ನ ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ? ನಿಜವಾಗ್ಲೂ ಅವಳು ಖುಷಿನೇ ಬಯಸೋದಾದ್ರೆ ದಯವಿಟ್ಟು ಅವರಿಬ್ರಿಗೆ ಮದುವೆ ಮಾಡಿ. ನೋಡು ಪವಿತ್ರ, ನೀನು ಮಾಡಿರೋದು ತಪ್ಪು. ಹೀಗೆ ಮಂಟಪದಿಂದ ಓಡೋದ್ರೆ ಎರಡು ಕುಟುಂಬದ ಮರ್ಯಾದೆನೂ ಹೋಗುತ್ತೆ. ಅಪ್ಪ ಅಮ್ಮ ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಅಪ್ಪ ಅಮ್ಮನ ಮರ್ಯಾದಿನ ಎಲ್ರ ಮುಂದೆ ತೆಗೆಯೋದು ಎಷ್ಟು ಸರಿ ಹೇಳು? ಪ್ರೀತಿ ಮಾಡಿದ್ಮೇಲೆ ಕಷ್ಟನೋ ಸುಖನೋ ಒಪ್ಸಿ ಮದುವೆ ಆಗಬೇಕು. ಇಲ್ವಾ ನಮಗೆ ಒಪ್ಸೋಕ್ಕಾಗಿಲ್ಲ ಅಂದಮೇಲೆ ಪ್ರೀತಿ ಮಾಡ್ದೇನೆ ಸುಮ್ಮನೆ ಇರಬೇಕು. ನೋಡಿ ಆಂಟಿ, ಇಷ್ಟೆಲ್ಲ ಗೊತ್ತಾದ್ಮೇಲೆ ನಿಮ್ಮ ಮಗಳನ್ನ ರಾಹುಲ್ ಜೊತೆ ಮದುವೆ ಮಾಡೋದೇ ಸರಿ. ನಾನಿನ್ನು ಹೊರಡ್ತೀನಿ.
ಮಗಳೇ, ನಮ್ಮನ್ನ ಕ್ಷಮಿಸ್ಬಿಡಮ್ಮ. ನಿನ್ ಪ್ರೀತಿನ ಅರ್ಥನೇ ಮಾಡ್ಕೊಂಡಿಲ್ಲ. ಈ ಮುಹೂರ್ತದಲ್ಲೇ ನಿನ್ ಮದ್ವೆನ ನಾವು ಮಾಡ್ತೀವಿ, ನೀನೇನು ಚಿಂತೆ ಮಾಡಬೇಡ. ಮಕ್ಕಳ ಪ್ರೀತಿಗೆ ತಂದೆ ತಾಯಿ ಕೂಡ ಸಪೋರ್ಟಿವ್ ಆಗಿದ್ರೆ ಯಾವ ಪ್ರೀತಿನೂ ಸೋಲೋದೇ ಇಲ್ಲ. ವಿಜಯ ಅನ್ನೋರು ಕಮೆಂಟ್ ಮಾಡಿದರು, ಹಾಯ್ ವಿಜಯ, ಹೇಗಿದ್ದೀರಾ? ಪ್ರೆಗ್ನೆಂಟ್ ಅಂತ ಹೇಳಿದ್ರಿ, ಸ್ವಲ್ಪ ಹುಷಾರಾಗಿರಿ, ಆರೋಗ್ಯವಾಗಿರಿ. ಪುಷ್ಪ ಅನ್ನೋರು ಎಲ್ಲ ವೀಡಿಯೋಸ್ಗೂ ಕಮೆಂಟ್ ಮಾಡಿದರು. I am really sorry, ನನಗೆ ಬೇಜಾರಾಯಿತು, ಆ್ಯಪ್ ವರ್ಕ್ ಆಗ್ತಿರ್ಲಿಲ್ಲ, ಹಾಗಾಗಿ ವಿಶ್ ಮಾಡೋಕ್ಕಾಗಿಲ್ಲ. ನಿಮ್ಮ ಗಂಡನ ಬರ್ಡೇ ಅಂತ ಹೇಳಿದ್ರಿ ಜೂನ್ ಮೂರಕ್ಕೆ, ಸೊ ಇವತ್ತು ವಿಶ್ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. Wish you happy birthday Chiru, ಯಾವಾಗಲೂ ಖುಷಿ ಖುಷಿಯಾಗಿರಿ. ಅಕ್ಷತಾ ಅನ್ನೋರು ಕಮೆಂಟ್ ಮಾಡಿದರು, ಅವ್ರ ಫ್ಯಾನ್ಸಿ ನೇಮ್ ಸುಮಂತ್ ಅಂತ. ಇಬ್ಬರು ಲವ್ ಮಾಡ್ತಾ ಸೆವೆನ್ ಇಯರ್ ಆಗಿದೆ, ಡಿಸೆಂಬರಿಗೆ ಮದುವೆ ಅಂತ ಹೇಳಿದರು. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಸೆವೆನ್ ಇಯರ್ ಲವ್ ಅಂದರೆ ಸುಮ್ಮನೆ ಅಲ್ಲ, ಅದೆಷ್ಟೋ ಜಗಳ, ಎಷ್ಟೋ ಬೇಜಾರು, ಮನಸ್ತಾಪ ಆಗಿರುತ್ತೆ. ಆದ್ರೂ ಇವಾಗ ಮದುವೆವರೆಗೂ ತಂದಿದ್ದೀರಲ್ಲ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಮುಂದಿನ ಜೀವನ ತುಂಬ ಸುಖವಾಗಿರಲಿ, ಇಬ್ಬರು ಚೆನ್ನಾಗಿ ಹೊಂದ್ಕೊಂಡು ಹೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೊನಾಲಿಸಾ ಪ್ರವೀಣ್ ಅನ್ನೋರು ಕಮೆಂಟ್ ಮಾಡಿದರು, ಜೂನ್ ಫಿಫ್ತ್ಗೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಸಾರಿ, ಆ್ಯಪ್ ವರ್ಕ್ ಆಗ್ತಿರ್ಲಿಲ್ಲ, ಹಾಗಾಗಿ ವಿಶ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ವಿಶ್ ಮಾಡಿದ್ದೀನಿ. Wish you happy wedding anniversary. ಲೈಫಲ್ಲಿ ಖುಷಿ ಖುಷಿಯಾಗಿರಿ ಯಾವಾಗಲೂ. ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದರು, ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ?
ರಾಜಶ್ರೀ ಅವರು ಕಮೆಂಟ್ ಮಾಡಿದರು, ಫ್ಯಾಮಿಲಿಯವರಿಗೆ ಹಾಯ್ ಹೇಳಿ ಅಂತ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, I am really sorry, app work ಆಗ್ತಾ ಇರಲಿಲ್ಲ, ಹಾಗಾಗಿ ಯಾರಿಗೂ ವಿಶ್ ಮಾಡೋಕ್ಕಾಗಿಲ್ಲ. I am really sorry, next time ಕರೆಕ್ಟಾಗಿ ವಿಶ್ ಮಾಡ್ತೀನಿ ಆಯಿತಾ? ಆ್ಯಪ್ ವರ್ಕ್ ಆಗಿರಲಿಲ್ಲ, ಹಾಗಾಗಿ ಡಿಲೇ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.